Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನದ ನಂತರ ನಾನು ಲಾಂಗ್ ವಿಡಿಯೋನ ಪೋಸ್ಟ್ ಮಾಡ್ತಾ ಇರೋಂಥದ್ದು. ಈ ನಡುವೆ ಏನೋ ಗೊತ್ತಿಲ್ಲ, ತುಂಬಾ ಬ್ಯುಸಿ ಆಗೋದೆ. ಹಬ್ಬದ ಕ್ಲೀನಿಂಗ್ ಕೂಡ ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಆದರೂ ಕೂಡ ಬ್ಯುಸಿ ಆಗೋಗಿದ್ದೀನಿ. ಓಡಾಟನೇ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಲಾಂಗ್ ವಿಡಿಯೋ ನನಗೆ ಪೋಸ್ಟ್ ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕೂ ಕೂಡ ಟೈಮ್ ಆಗ್ತಾಯಿಲ್ಲ. ಆದರೆ ಶಾರ್ಟ್ ವೀಡಿಯೋಸ್ ಮಾತ್ರ ಹಾಕ್ತಾನೇ ಇದ್ದೀನಿ. ಯಾವುದ್ರಲ್ಲಾದರೂ ಒಂದು ಆ್ಯಕ್ಟಿವಲ್ಲಿದ್ದರೆ ಆಯ್ತು ಅಷ್ಟೇ. ಹಾಗೆ ಆ್ಯಸ್ ಯೂಶುವಲ್ ನನ್ನ ಮಾರ್ನಿಂಗು ಬೆಳಗ್ಗೆ 6ರಿಂದ ಸ್ಟಾರ್ಟ್ ಆಗುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ನನಗೋಸ್ಕರ ನಾನು ಟೈಮ್ ಕೊಟ್ಕೊಳ್ಳೋದು ಅಂದರೆ ನನ್ನ ಯೋಗನ ನಾನು ಮನೆಯಲ್ಲಿ ಸ್ವಲ್ಪ ಹೊತ್ತು ಮಾಡೇ ಮಾಡ್ತೀನಿ. ಅಟ್ಲೀಸ್ಟ್ ಹಾಫ್ ಆ್ಯನ್ ಅವರ್ ಮಾಡೇ ಮಾಡ್ತೀನಿ ಮಿನಿಮಮ್. ಅಂದರೆ ಹಾಫ್ ಆ್ಯನ್ ಅವರ್ ಆಗದೇ ಇದ್ದರೆ ಒಂದು ಪಕ್ಷ ಒಂದು 20 ಮಿನಿಟ್ಸ್ ಅಂತೂ ಮಾಡೇ ಮಾಡ್ತೀನಿ. ಅದು ಒಂದಿನ ಅಭ್ಯಾಸ ಆಯಿತು ಅಂದರೆ ಡೈಲಿ ಡೈಲಿ ಆ ಟೈಮ್ಗೆ ಎದ್ದು ಮಾಡೋಣ ಅಂತ ಅನಿಸುತ್ತೆ. ಯಾಕೆಂದರೆ ನೈಟೆಲ್ಲ ಮಲ್ಕೊಂಡಿರ್ತೀವಿ, ಊಟ ನೈಟು ಅಕಸ್ಮಾತಾಗಿ ಲೇಟಾಗಿ ಏನಾದರೂ ಮಾಡಿದರೆ ಡೈಜೆಷನ್ ಆಗಿರೋಲ್ಲ. ಅದಕ್ಕೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದು 20 ಮಿನಿಟ್ಸ್ ಆದರೂ ನಾವು ಈ ಥರ ಕೈ ಕಾಲು ಲೂಸ್ ಎಕ್ಸಸೈಸ್ಗಳಾಗಿರ್ಬೋದು, ಸೂರ್ಯ ನಮಸ್ಕಾರ ಆಗಿರ್ಬೋದು, ಎಲ್ಲ ಎಕ್ಸಸೈಸ್ಗಳನ್ನ ಮಾಡಿಕೊಂಡ್ರೆ ಆದಷ್ಟು ಆರೋಗ್ಯವಾಗಿರ್ತೀವಿ. ಹಾಗೆ ಮನೆಯಲ್ಲಿ ಒಂದು 6ರಿಂದ 6:30 ಅಷ್ಟೊತ್ತಿಗೆ ನನ್ನ ಯೋಗಾಸನ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಪಾರ್ಕಿಗೆ ಬರ್ತೀನಿ, ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂದ್ಬಿಟ್ಟು. ಬೆಳಗ್ಗೆ ಫ್ರೆಶ್ ಆಗಿರೋ ಗಾಳಿನ ನಾವು ತೊಗೊಬೇಕು ಅಂದರೆ ಈ ಥರ ಒಂದು ವಾಕಿಂಗ್ನ ನಾವು ರೂಢಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಒಂದು ಬ್ಯುಸಿ ಲೈಫ್ ಸ್ಟೈಲಲ್ಲಿ ಇದೆಲ್ಲ ನಮಗೆ ಸ್ವಲ್ಪ ಕಷ್ಟನೇ. ಏನಂದರೆ ಸ್ವಲ್ಪ ಮನೇಲಿರೋಂಥ ಹೌಸ್ ವೈಫ್ಗಳಿಗೆ ಸ್ವಲ್ಪ ಈ ಥರ ಒಂದು ಬಿಡುವಿನ ಟೈಮ್ ಅಂತ ಸಿಗುತ್ತೆ. ಯಾಕೆಂದರೆ ಮನೆಗೆ ಬಂದಮೇಲೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡ್ಬೋದು. ಈಗ ನಾನು ಅದರಲ್ಲೇ ಇದ್ದೀನಿ. ಇಷ್ಟು ದಿನ ನಾನು ವರ್ಕಿಗೆ ಹೋಗ್ಬೇಕಾದ್ರೆ ನನಗೆ ಇದಕ್ಕೆಲ್ಲ ಟೈಮ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಆದರೆ ಈಗ ಒಂದು ಸ್ವಲ್ಪ ಫ್ರೀಯಾಗಿರೋದ್ರಿಂದ ನಾನು ಈ ಥರ ವಾಕಿಂಗೆಲ್ಲ ಮಾಡಿಕೊಂಡು ಸ್ವಲ್ಪ ಹೆಲ್ದಿಯಾಗಿ ಫುಡ್ಗಳೆಲ್ಲ ತಿಂದ್ಕೊಂಡು ಆರಾಮ್ಸೆ ಮಕ್ಕಳು ನೋಡ್ಕೊಂಡಂತೂ ಆರಾಮ್ಸೆ ನಾನು ಮನೆಯಲ್ಲಿ ಇರೋವಂಥದ್ದು ನೋಡ್ಬೋದು. ಪಾರ್ಕಲ್ಲಿ ಎಷ್ಟು ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ಅಂತ. ಮಳೆ ಬಂದು ನಿಂತೋಗಿರೋ ಅಂಥದ್ದು, ಹಾಗಾಗಿ ಕ್ಲೈಮೇಟು ತುಂಬ ಕೂಲಾಗಿದೆ. ಇಂಥ ಟೈಮಲ್ಲಿ ಚೆನ್ನಾಗಿರುತ್ತೆ ಎಕ್ಸಸೈಸ್ಗಳು ಮಾಡೋಕ್ಕಾಗಿರ್ಬೋದು ಅಥವಾ ವಾಕ್ ಮಾಡೋಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಕೆಳಗಡೆ ಮನೆ ಆಂಟಿ ಜೊತೆಗೆ ಯಾವಾಗ್ಲೂ ವಾಕ್ ಬರ್ತೀನಿ. ಅಕಸ್ಮಾತ್ ಅವ್ರು ಬಂದಿಲ್ಲ ಅಂದರೆ ನಾನು ಒಬ್ಬಳೇ ಕೂಡ ವಾಕ್ ಮಾಡ್ಕೊಂಡು ಬರ್ತೀನಿ, ಹಾಗೇನಿಲ್ಲ. ಮನೆಗೆ ಬಂದ ತಕ್ಷಣ ನಾನಿಲ್ಲಿ ಮಸಾಲೆ ದೋಸೆಗೆ ಇಲ್ಲಿ ಕೆಂಪು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ರೆಸಿಪಿನ ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ, ಹಂಗಾಗಿ ನಾನು ಇಲ್ಲೇನೋ ಹೆಚ್ಚಿಗೆ ಹೇಳ್ತಾ ಇಲ್ಲ. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನಾನು ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡಬೇಕು ನಿಮ್ಮ ಜೊತೆಗೆ. ಏನಂದರೆ ನಮ್ಮ ಒಂದು ಸಂಪಾದನೆಯಲ್ಲಿ ಅಥವಾ ನಮ್ಮ ಹಸ್ಬೆಂಡು ಮನೆಗೆ ಅಂತ ಖರ್ಚಿಗೆ ಅಂತ ಕೊಟ್ಟಿರೋ ಅಂಥ ದುಡ್ಡಲ್ಲಿ ಸ್ವಲ್ಪ ಮಿಕ್ಸಿ ನಮಗೆ ಅಥವಾ ನಮ್ಮ ಮನೆಗೆ ಅಥವಾ ನಮ್ಮ ಮಕ್ಕಳಿಗೆ ಏನಾದರೂ ತೊಗೊಂಡು ಬಂದರೆ ಅದರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ನನಗೆ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ಬೇರೆಯವ್ರ ದುಡ್ಡಲ್ಲಿ ಮಜಾ ಮಾಡೋದು ತಪ್ಪು, ಆದರೆ ನಮ್ಮ ಒಂದು ಅರ್ನಿಂಗ್ಸಲ್ಲಿ ಅಥವಾ ನಮಗೆ ಕೊಟ್ಟಿರೋ ಅಂಥ ಅಮೌಂಟ್ನ ಮಿಕ್ಸಿ ನಾವು ಮನೆಗೆ ಏನಾದರೂ ತೊಗೊಂಬರೋದ್ರಲ್ಲಿ ಯಾವುದೇ ಥರ ತಪ್ಪು ಇಲ್ಲ. ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಅವರಿಗೆ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡಬೇಕು ಅಂದ್ಕೊಂಡು ಹೇಳ್ತಾ ಇರೋವಂಥದ್ದು.
ನನಗೆ ವಿಡಿಯೋ ಮಾಡೋದ್ರಲ್ಲಂತೂ ತುಂಬಾ ಖುಷಿ ಇದೆ. ನನ್ನ ವೀಡಿಯೋಸು ಯಾರಾದರೂ ನೋಡಲಿ ಬಿಡಲಿ, ವ್ಯೂಸ್ ಆಗಲಿ ವ್ಯೂಸ್ ಆಗದೇ ಇರಲಿ, ನಾನು ಮಾತ್ರ ವೀಡಿಯೋ ಮಾಡೋದನ್ನು ಖಂಡಿತವಾಗ್ಲೂ ನಿಲ್ಲಿಸೋದಿಲ್ಲ. ಈಗ ಸ್ವಲ್ಪ ಫ್ರೀ ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಹಾಗಾಗಿ ಡೈಲಿ ಡೈಲಿ ವೀಡಿಯೋನ ಹಾಕೋಕ್ಕಾಗ್ತಾಯಿಲ್ಲ. ನಂತರ ಮಹಿಳೆಯರು ಬೇಜಾನ್ ಜನ ವೀಡಿಯೋನ ಮಾಡ್ತಾಯಿದ್ದಾರೆ. ಕೆಲವ್ರದ್ದು ವೀಡಿಯೋಸು ಓಡುತ್ತೆ, ಕೆಲವರು ಸಬ್ಸ್ಕ್ರೈಬರ್ಸ್ ಮಾಡಿರ್ತಾರೆ, ರೀಚ್ ಮಾಡಿರ್ತಾರೆ, ಕೆಲವರು ಅದರಲ್ಲೂ ಅರ್ನ್ ಮಾಡ್ತಿರ್ತಾರೆ. ಆದರೆ ಕೆಲವರು ತುಂಬ ವರ್ಷಗಳಿಂದ ವೀಡಿಯೋ ಮಾಡ್ತಾ ಇರ್ತಾರೆ. ವೀಡಿಯೋ ಸಬ್ಸ್ಕ್ರೈಬರ್ $100 ಕಂಪ್ಲೀಟ್ ಮಾಡದಿದ್ರು ಕೂಡ, ಅವ್ರದ್ದು ವ್ಯೂಸ್ ಆಗದೇ ಇದ್ದರೂ ಕೂಡ ಅದು ಏನೋ ಒಂದು ಖುಷಿಗೋಸ್ಕರ ಆದರೂ ಮಾಡೇ ಮಾಡ್ತಿರ್ತಾರೆ. ಹಾಗೆ ಅದರಲ್ಲೂ ನಾನು ಒಬ್ಬಳು ಅಷ್ಟೇ. ಮನೆಗೆ ಬಂದ ತಕ್ಷಣ ನಾನು ಬ್ರೇಕ್ಫಾಸ್ಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟಿಗೆ ಕಾಫಿನೂ ಸಹ ಕುಡಿತಾ ಇಲ್ಲ. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿ ಮಿಲ್ಕ್ ಶೇಕ್ನ ಮಾಡಿಕೊಂಡು ಕುಡಿತಾ ಇರೋವಂಥದ್ದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸಕ್ಕರೆ ಅಥವಾ ಬೆಲ್ಲ ಹಾಕಿರೋದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ಅಂತ ಒಳ್ಳೆಯ ಅಭ್ಯಾಸ ಅಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮಿಲ್ಕ್ ಶೇಕ್ನ ಮಾಡಿಕೊಂಡು ಕುಡಿದು ಆ ನಂತರ ಮಕ್ಕಳಿಗೆ ಇಲ್ಲಿ ಟಿಫನ್ನೆಲ್ಲ ಕಟ್ಟಿ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಅವ್ರನ್ನೆಲ್ಲ ಸ್ಕೂಲಿಗೆ ಕಳ್ಸಾದ ನಂತರ ಇಲ್ಲಿ ನಾನು ಒಂದು ದೋಸೆನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಮಸಾಲೆ ದೋಸೆ ನಮ್ಮ ಮನೆಯಲ್ಲಿ. ಏನೇ ಆಗಲಿ ಹೋಮ್ ಮೇಡ್ ಅಲ್ವಾ, ಮನೆಯಲ್ಲಿ ಮಾಡೋಂಥದ್ದು ನಾವು ತಿನ್ನಬೇಕು, ಹೆಲ್ದಿಯಾಗಿರ್ತೀವಿ. ಹಂಗಾಗಿ ಇದು ಈವ್ನಿಂಗು ಮಕ್ಕಳಿಗೋಸ್ಕರ ನಾನಿಲ್ಲಿ ಸ್ನ್ಯಾಕ್ಗಾಗಿ ಎಗ್ ಪಪ್ಸ್ನ ಮಾಡ್ತಾ ಇರೋವಂಥದ್ದು. ಇದನ್ನು ಕೂಡ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಅದಕ್ಕೆ ನಾನಿಲ್ಲಿ ರೆಸಿಪಿನೇನು ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಮಕ್ಕಳಿಗೆ ಏನಾದರೂ ಸಾಯಂಕಾಲದೊತ್ತು ಕೇಳಿ ಕೇಳ್ತಾರೆ ಮನೆಗೆ ಬಂದಮೇಲೆ. ಔಟ್ಸೈಡ್ ತಂದು ಕೊಡೋಕ್ಕಿಂತ ನಾನು ಆದಷ್ಟು ಮನೆಯಲ್ಲೇ ಮಾಡಿ ಕೊಡ್ತಾಯಿದ್ದೀನಿ. ಈಗ ನಾನು ಪ್ರೆಸೆಂಟ್ ಮನೇಲಿದ್ದೀನಿ, ಅದಕ್ಕೋಸ್ಕರ ಫ್ರೀ ಆಗಿದ್ದೀನಲ್ಲ, ಅದಕ್ಕೆ ಮಕ್ಕಳಿಗೆ ಮಾಡಿ ಕೊಡ್ತಾಯಿದ್ದೀನಿ. ನನ್ನ ಕೈಯಾರೆ ನನಗೆ ನನ್ನ ಮಕ್ಕಳಿಗೆ ಏನಾದರೂ ಮಾಡಿಕೊಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಂತಲ್ಲ, ಯಾರೇ ನಮ್ಮ ಮನೆಗೆ ಗೆಸ್ಟ್ ಬಂದರೂ ಅಷ್ಟೇ ನಾನೆಲ್ರಿಗೂ ಮಾಡಿಕೊಡೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಅದರಲ್ಲಿ ಹೋಮ್ ಮೇಡು ನಾನು ಅದು ಇದು ಟ್ರೈ ಮಾಡ್ತಾಯಿರ್ತೀನಿ. ಯೂಟ್ಯೂಬಲ್ಲಿ ನಾನು ಅರ್ನ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾನು ಅದರಿಂದ ತುಂಬಾ ಕಲ್ತಿದ್ದೀನಿ. ಹೆಲ್ತ್ ವಿಷಯ ಆಗ್ಬೋದು ಅಥವಾ ಅಡುಗೆ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಟಕ್ಕಂತ ಯೂಟ್ಯೂಬ್ ಓಪನ್ ಮಾಡಿಬಿಡ್ತೀವಿ. ನಮಗೇನಾದರೂ ಗೊತ್ತಾಗಿಲ್ಲ ರೆಸಿಪಿ ಅಂದರೆ ಕೂಡ ಅದರಲ್ಲೇ ನೋಡಿಕೊಂಡು ನಾವು ಮಾಡ್ತೀವಿ. ಹಾಗೆ ನಾನು ನಂತರನೇ ಇನ್ಸ್ಪೈರ್ ಆಗಲಿ ಅಂತ ನಾನು ವೀಡಿಯೋನ ಮಾಡ್ತಾಯಿರ್ತೀನಿ ಅಷ್ಟೇ. ಸುಮ್ಮನೆ ಖಾಲಿ ಮನೇಲಿ ಕುತ್ಕೊಳ್ಳೋದಕ್ಕಿಂತ ಒಂದು ಯಾವುದ್ರಲ್ಲಾರು ಒಂದು ಆ್ಯಕ್ಟಿವ್ ಆಗಿದ್ದರೆ, ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಬೇರೆ ಯಾವುದು ಬ್ಯಾಡ್ ಥಿಂಕಿಂಗು ನಮ್ಮ ತಲೆಯಲ್ಲಿ ಬರಲ್ಲ ಅನ್ನೋದು ನನ್ನ ಉದ್ದೇಶ. ಯಾರಿಗಾದರೂ ನನ್ನ ವೀಡಿಯೋ ಇಷ್ಟ ಇಲ್ಲ ಅಂದರೆ ಖಂಡಿತವಾಗ್ಲೂ ನೋಡೋಕ್ಕೆ ಹೋಗಬೇಡಿ, ಇಷ್ಟ ಆದರೆ ಮಾತ್ರ ನೋಡಿ. ಅದೇ ಯಾವಾಗಲೂ ಹೇಳಿದಾಗೆ ನಂತರ ಯೂಟ್ಯೂಬು ತುಂಬ ಜನ ಮಾಡ್ತಾಯಿದ್ದಾರೆ. ನಮಗೆ ಯಾರ್ದು ಇಷ್ಟ ನಾವು ಅವ್ರದ್ದು ಮಾತ್ರ ನೋಡ್ತೀವಿ, ನಮಗೆ ಯಾರು ಇಷ್ಟ ಅವ್ರದ್ದು ಮಾತ್ರ ನಾವು ಫಾಲೋ ಮಾಡ್ತೀನಿ. ಆ್ಯಸ್ your wish, ಏನು ಫೋರ್ಸ್ ಇಲ್ಲ ನಮ್ಮದನ್ನು ನೋಡಲಿಲ್ಲ ಅಂದರೂ ನಾವೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಇದು ನನಗೆ ಒಬ್ಬರು ಬ್ಯಾಡ್ ಕಮೆಂಟ್ ಹಾಕಿದರು. ಬ್ಯಾಡ್ ಕಮೆಂಟ್ ಅನ್ನೋದಕ್ಕಿಂತ ನನಗೆ ನ್ಯೂಸೇ ಬಂದುಬಿಡ್ತು. ಹಾಗಾಗಿ ಅವರಿಗೆ ಇದರಲ್ಲಿ ಚಿಕ್ಕದಾಗಿ ಒಂದು ಎಕ್ಸ್ಪ್ಲನೇಷನ್ನು ಕೊಡ್ತಾಯಿದ್ದೀನಿ ಅಷ್ಟೇ. ಅವರಿಗೆ ಯಾರು ಹೇಳಿರ್ತಾರೆ ನನಗೆ ಅವರಿಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ.
ನಾವು ನಮ್ಮ ಸಂಪಾದನೆನ ನಾವು ಇಷ್ಟ ಬಂದಂಗೆ ಖರ್ಚು ಮಾಡೋವಂಥ ಸ್ವತಂತ್ರ ನಮಗೆ ಖಂಡಿತವಾಗ್ಲೂ ಇದೆ. ಬೇರೆಯವ್ರ ಹತ್ರ ಕೈ ಚಾಚಿ ಅವ್ರ ಹತ್ರ ಈಸ್ಕೊಂಡು ನಾವು ಏನೂ ಮಜಾ ಮಾಡ್ತಾಯಿಲ್ಲ ಇಲ್ಲಿ. ನಾವು ಕಷ್ಟಪಟ್ಟು ದುಡಿದು ಆ ದುಡ್ಡಲ್ಲಿ ನಾವು ಏನು ಬೇಕಾದರೂ ತೊಗೊಳ್ಳೋಂಥ ಸ್ವಾತಂತ್ರ್ಯ ಖಂಡಿತವಾಗ್ಲೂ ಎಲ್ಲರಿಗೂ ಇದೆ. ಎಲ್ಲರಿಗೂ ಅವ್ರದ್ದೇ ಆದ ಆಸೆ ಆಕಾಂಕ್ಷೆಗಳು ಕೂಡ ಇದ್ದೇ ಇರುತ್ತವೆ. ಇದು ಗುರುವಾರ ನಾನು ನಮ್ಮ ಮನೆ ಹತ್ರ ಇರೋ ಸಾಯಿಬಾಬಾ ದೇವಸ್ಥಾನಕ್ಕೆ ವೀಕ್ಲಿ ವೀಕ್ಲಿ ಥರ್ಸ್ಡೇ ಹೋಗೇ ಹೋಗ್ತೀನಿ. ಅಲ್ಲೇ BP ಮತ್ತು ಶುಗರ್ ಕೂಡ ಚೆಕ್ ಮಾಡ್ತಾಯಿದ್ರು. ಹಾಗೆ ಯಾರೂ ಇರಲಿಲ್ಲ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ಒಂದು ಸಲ ಚೆಕ್ ಮಾಡಿಸ್ಕೊಂಬಿಡೋಣ, BP sugar ಏನಾದರೂ ಬಂದಿದೆಯಾ ನಮಗೆ ಅಂದ್ಕೊಂಡು. ನಮಗೆ ಸದ್ಯಕ್ಕೆ ಯಾವುದೂ ಇರಲಿಲ್ಲ. ಮನೆಯಲ್ಲಿ ನಾನು ಬೆಳಗ್ಗೆ ಹೊತ್ತು ಯೋಗಾಸನ ಮಾಡೋದಕ್ಕೆ ನನ್ನ ಮಗನೂ ಕೂಡ ಸ್ಕೂಲಿಂದ ಬಂದು ಮಾಡ್ತಾಯಿದ್ದಾನೆ. ನಾವೇನು ಮಾಡ್ತೀವಿ ಅದನ್ನು ಮಕ್ಕಳು ಮಾಡೇ ಮಾಡ್ತಾರೆ. ಹಾಗೆ ಈವ್ನಿಂಗು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಹಾಗೆ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ಮ ಮನೆ ಹತ್ರನೇ ವಿಹಾನ್ವಿ ಎಂಟರ್ಪ್ರೈಸಸ್ ಅಂತ ಒಂದು ಶಾಪಿಂಗ್ ಮಾಲ್ ಇದೆ. ಹಾಗಾಗಿ ನಾವಲ್ಲಿ ಹೋದ್ವಿ ಎಲ್ಲರೂ, ಹಾಗೆ ಒಂದು ವಿಸಿಟ್ ಮಾಡಿ ಬರೋಣ ಅಂತ. ಇದಾಗಲೇ ಓಪನ್ ಆಗಿ ಒನ್ ಇಯರ್ ಆಗಿರ್ಬೋದು, ಆದರೆ ನಾವೆಂದೂ ಹೋಗಿ ನೋಡಿರಲಿಲ್ಲ. ಎಲ್ಲ ಅಪ್ ಟು 70% ಡಿಸ್ಕೌಂಟ್ವರೆಗೂ ಇಲ್ಲಿ ಆನ್ಲೈನ್ ಪ್ರಾಡಕ್ಟ್ಸ್ ಎಲ್ಲ ಕೂಡ ಇಲ್ಲಿ ಸೇಲ್ ಮಾಡ್ತಾಯಿದ್ದಾರೆ. ಎಲ್ಲ ಬ್ರ್ಯಾಂಡೆಡ್ ಶೂಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಬಟ್ಟೆಗಳಾಗಿರ್ಬೋದು, ಎಲ್ಲದನ್ನು ತುಂಬಾ ಚೆನ್ನಾಗಿದೆ. ನಾನು ಒಂದು ಕುಕ್ವೇರ್ ಸೆಟ್ನ ತೊಗೊಂಬಂದೆ. ತುಂಬ ದಿವಸದಿಂದ ತೊಗೊಬೇಕು ಅಂತ ಅಂದ್ಕೊತಾ ಇದ್ದೆ, ಹಾಗಾಗಿ ನಾನು ತೊಗೊಂಬಂದಿರೋ ಅಂಥದ್ದು. ಎಲ್ಲ ಸ್ವಲ್ಪ ಚೇಂಜಸ್ ಮಾಡಬೇಕು. ಇಂಡೋಲಿಯಮ್ ಮತ್ತು ನಾನ್ ಸ್ಟಿಕ್ಕಿಂದ ನಾವು ಎಲ್ಲ ಕಾಸ್ಟ್ ಐರನ್ನು ಮತ್ತು ಮಣ್ಣಿನ ಪಾತ್ರೆ ಆಗಿರ್ಬೋದು ಅಥವಾ ಸ್ಟೀಲಿನ ಪಾತ್ರೆಗಾಗಿರ್ಬೋದು, ಸ್ಟೀಲ್ ಕುಕ್ಕರ್ಗಳಿಗಾಗಿರ್ಬೋದು, ಸ್ವಲ್ಪ ಚೇಂಜಸ್ ನಾವು ಮಾಡಿಕೊಳ್ಳೇಬೇಕು. ನಮ್ಮ ಎಲ್ತ್ ವಿಷಯಕ್ಕೆ ಬಂದರೆ ಅದೆಲ್ಲ ಒಳ್ಳೆಯದೇ. ಆವಾಗ ಏನು ಉಪಯೋಗಿಸ್ತಿದ್ರು ಹಿರಿಯರು, ನಮ್ಮ ಹಿರಿಯರು, ಅದು ಇವಾಗ ಬಂದುಬಿಟ್ಟಿದೆ, ಟ್ರೆಂಡಿಂಗ್ ಆಗೋಗಿದೆ ಅಂತಲೇ ಹೇಳ್ಬೋದು. ಏನೇ ಆದರೂ ಓಲ್ಡ್ is gold ಅನ್ನೋ ಹಾಗೆ ಗಾಣದ ಎಣ್ಣೆಗಾಗಿರ್ಬೋದು ಅಥವಾ ಕಬ್ಬಿಣದ ಪಾತ್ರೆಗಳಿಗಾಗಿರ್ಬೋದು, ಮಣ್ಣಿನ ಪಾತ್ರೆಗಳಿಗಾಗಿರ್ಬೋದು, ನಾವು ಮತ್ತೆ ಪುನಃ ಹಿಂದಿನ ಕಾಲದಲ್ಲಿ ಏನು ಉಪಯೋಗಿಸ್ತಿದ್ರು ಅದಕ್ಕೆ ನಾವಿವಾಗ ಬಂದಿದ್ದೀವಿ. ಶೂಸು ನೋಡ್ಬೋದು ನೀವು, ಮಕ್ಕಳಿಗೆ, ಗಂಡು ಮಕ್ಳಿಗೆ ತುಂಬಾ ಚೆನ್ನಾಗಿರೋ ಶೂಸು ಇಲ್ಲಿ ಅವೈಲೇಬಲ್ ಇದೆ. ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ತುಮಕೂರು ನಿಯರ್ ಬೈ ಇರೋರಾದರೆ ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ. ವಾಟರ್ ಬಾಟ್ಲಸ್ ಅಷ್ಟೇ ನೋಡಿ, ತುಂಬಾ ವೆರೈಟೀಸು ವಾಟರ್ ಬಾಟ್ಲಸ್ ಇಲ್ಲಿ ಅವೈಲೇಬಲ್ ಇದೆ. ನಾನು ಹಾಗೆ ಒಂದು ರೌಂಡ್ ಹಾಕ್ಕೊಂಬಂದಿರೋ ಅಂಥದ್ದು. ಜಾಸ್ತಿ ಏನು ಶಾಪ್ ಮಾಡಲಿಲ್ಲ, ಬರೀ ಒಂದು ಕುಕ್ವೇರ್ ಸೆಟ್ಟು ಮತ್ತು ಒಂದು ದೋಸೆ ತವ ಮತ್ತು ಒಂದು ಡೀಪ್ ಫ್ರೈ ಮಾಡಲಿಕ್ಕೆ ಒಂದು ಐರನ್ದು ಬಾಣಲೆ ಬೇಕಾಗಿತ್ತು, ಅದನ್ನು ಸಹ ತೊಗೊಬಂದೆ. ಮಕ್ಕಳದು ನೀವು ನೋಡ್ಬೋದು, ಎಲ್ಲ ಥರದ್ದು ಇದೆ. ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರ ಭೀಮ್ನ ಅಮಾವಾಸ್ಯೆದು ವ್ಲಾಗು. ನಾನೇನು ತುಂಬಾ ಗ್ರ್ಯಾಂಡಾಗೇನು ಮಾಡಿರಲಿಲ್ಲ. ಜ್ಯೋತಿರ್ಭೀಮೇಶ್ವರ ವ್ರತ ಆಗಿರೋದ್ರಿಂದ ಫಸ್ಟಿಗೆ ಪಾರ್ವತಿ ಪರಮೇಶ್ವರಿಗೆ ನಾನಿಲ್ಲಿ ಕಾಯಿ ಹೊಡೆದು ಹಣ್ಣು ಕಾಯಿ ಮಾಡಿ ದೀಪ ಹಚ್ಚಿ ಫಸ್ಟು ಮನೆಯಲ್ಲಿ ಪೂಜೆ ಮುಗಿಸಿ ಮನೆಯಲ್ಲಿ ಸ್ವಲ್ಪ ಸ್ವೀಟ್ನ ಮಾಡಿರೋಂಥದ್ದು. ಹಾಗೆ ಅಮಾವಾಸ್ಯೆ ಆಗಿರೋದ್ರಿಂದ ಬಾಗಿಲಿಗೂ ಕೂಡ ಲಿಂಬೆಹಣ್ಣನ್ನು ಕೊಯ್ದು ನಮಸ್ಕಾರ ಮಾಡ್ಕೊಂಡು ಇದೇನೇ ನಾನು ಕಾಸ್ಟ್ ಐರನ್ ತವನ ತೊಗೊಂಬಂದಿರೋ ಅಂಥದ್ದು. ತುಂಬಾ ಚೆನ್ನಾಗಿದೆ. ನಾನು ಏನು ಇದನ್ನು ಸೀಸನಿಂಗ್ ಹಿಂದಿನ ದಿವಸ ಒಂದು ಸ್ವಲ್ಪ ಚೆನ್ನಾಗಿ ಸೋಪ್ ಹಾಕಿ ತೊಳೆದ್ಬಿಟ್ಟು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇಟ್ಟಿದ್ದೆ. ಇದು ನೆಕ್ಸ್ಟ್ ಡೇನೇ ನಾನು ಮಾಡ್ಕೊಂಡಿರೋಂಥದ್ದು. ಇದೇ ನಾನು ತೊಗೊಂಡಿರೋ ಅಂಥ ಕುಕ್ವೇರ್ ಸೆಟ್ಟು, ವಿನೋದ್ ಬ್ರ್ಯಾಂಡ್ದು. ಪರವಾಗಿಲ್ಲ ಅಂತ ಹೆವಿ ಗೇಜ್ ಏನಿಲ್ಲ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ನನಗೆ ಈ ಥರದೊಂದು ಪುಟ್ಟ ಪುಟ್ಟದು ಬೇಕಾಗಿತ್ತು. ಹಾಲು ಕಾಯಿಸೋ ಪಾತ್ರೆ ಆಗಿರ್ಬೋದು ಅಥವಾ ಒಂದು ಸ್ಮಾಲ್ ಕಡಾಯಿ ಆಗಿರ್ಬೋದು, ಹಾಗೆ ಸಾಂಬಾರು ಮಾಡ್ಕೊಳ್ಳೋಕ್ಕೂ ಕೂಡ ಒಂದು ನನ್ನ ಹತ್ರ ಪಾತ್ರೆ ಎಲ್ಲ ಇರಲಿಲ್ಲ. ಹಾಗಾಗಿ ಇದನ್ನು ತೊಗೊಂಬಂದೆ. ಯಾರಿಗಾದರೂ ಹೊಟ್ಟೆ ಉರಿದ್ರೆ ದಯವಿಟ್ಟು ನೀರು ಕುಡಿದು ಹೊಟ್ಟೆನ ತಣ್ಣಗೆ ಮಾಡ್ಕೊಳ್ಳಿ. ನಾನು ತಂದಿರೋ ಐಟಮ್ಸ್ ಎಲ್ಲ ನೋಡಿ ಕೆಲವರಿಗೆ ತುಂಬಾ ಹೊಟ್ಟೆ ಉರಿ ಇದೆ. ನೀವು ದುಡಿದು ನೀವು ಸಂಪಾದನೆ ಮಾಡಿ ನಿಮಗೆ ನಿಮ್ಮ ಮನೆಗೆ ಏನು ಬೇಕೋ ಅಥವಾ ನಿಮ್ಮ ಮಕ್ಳಿಗೆ ಏನು ಬೇಕೋ ತಂದ್ಕೊಳ್ಳಿ. ಯಾಕೆ ಬೇರೆಯವ್ರು ಏನಾದರೂ ತಂದರೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಸಾಯ್ತೀರಾ, ಆಯಿತಾ? ಅದೇ ಅಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಯಾರು ಅಂದಿದ್ದಾರೆ ಅದು ಅವ್ರಿಗೆ ಮಾತ್ರ ಅನ್ವಯಿಸುತ್ತೆ ಫ್ರೆಂಡ್ಸ್. ದಯವಿಟ್ಟು ನನ್ನ ವೀಡಿಯೋಯಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇವತ್ತಿನ ವಿಡಿಯೋ ಕೂಡ ಮುಗಿತಾ ಬಂತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See you the next vlog. Bye. Thank you for watching.
Bye.